ಲೈಂಗಿಕ ರಾಸಲೀಲೆ ಮತ್ತೆ ಈ ಸಂಬಂಧಪಟ್ಟಂತ ಪೆನ್ಡ್ರೈವ್ ಹಂಚಿರೋರ ವಿರುದ್ಧ ಅವ್ರನ್ನ ಬಂಧನ ಮಾಡಬೇಕು, ಅವ್ರನ್ನ ಕಾನೂನಿನ ಅಡಿಗೆ ತರಬೇಕು ಅಂತ ಹೇಳಿ ಏನು ಮೂವತ್ತನೇ ತಾರೀಕು ಜನಪರ ಚಳುವಳಿಗಳು ಹಮ್ಮಿಕೊಂಡ್ರೆ ಅಂತ ಒಂದು ಬೃಹತ್ತಾದ ಹೋರಾಟದ ನಡೆಗೆ ಹಾಸನದ ಕಡೆಗೆ ಅನ್ನುವಂತ ಘೋಷವಾಕ್ಯದೊಂದಿಗೆ ನಾವೀಗಾಗಲೇ ಬಹಳಷ್ಟು ಹೋಮ್ವರ್ಕ್ ಅನ್ನ ಮಾಡಿದೀವಿ. ಈ ರಾಜ್ಯದ ಎಲ್ಲ ಮನುಷ್ಯತ್ವ ಇರೋಂಥವ್ರು, ಸಮಾಜಮುಖಿ ಚಿಂತಕರು, ಹೋರಾಟಗಾರರು, ಸಾಹಿತಿಗಳು, ಬರಹಗಾರರು, ಮಹಿಳಾ ಮಹಿಳೆಯ ಪರವಾಗಿ ಧ್ವನಿ ಮಾಡುವಂತ ಮಹಿಳಾ ಸಂಘಟನೆಯ ಜನವಾದಿಯ ಮಹಿಳಾ ಜನವಾದಿ ಸಂಘಟನೆಗಳ ಆ ಮಹಿಳೆಯರು, ನಾಯಕಿಯರು, ಮತ್ತೆ ದಲಿತ ಸಂಘರ್ಷ ಸಮಿತಿಯ ಎಲ್ಲ ರಾಜ್ಯದ ಮುಖಂಡರುಗಳು, ರೈತ ಸಂಘದ ಮುಖಂಡರುಗಳು, ಸಮಾಜವಾದಿ ಚಿಂತಕರು, ಇವರೆಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ನಮ್ಗೆ ಒಂದು ಏನು ಅಂತ ಹೇಳಿದ್ರೆ, ಬಹುಶಃ ಇದನ್ನ ಆ ಪ್ರಜ್ವಲ್ ರೇವಣ್ಣ ಅವರು ಇಷ್ಟೊತ್ತಿಗೆ ಬಂಧನ ಆಗಿದ್ರೆ ನಮ್ಗೂ ಕೂಡ ಒಂಚೂರು ಅನುಕೂಲ ಆಗ್ತಿತ್ತು ಅನ್ನೋದು. ಅನುಕೂಲ ಅಂದ್ರೆ ಸೆನ್ಸ್ ಇಷ್ಟು ರಿಸ್ಕ್ ಆಗ್ತಿರ್ಲಿಲ್ವೇನೋ ಅಂತ ನಾವು ಎಲ್ಲ ಎಲ್ಲ ಸ್ನೇಹಿತರನ್ನ, ಎಲ್ಲರ ಮುಖೇನ, ಎಲ್ಲರಿಗೂ ಮಾತುಕತೆ ಮುಖೇನ ಅವ್ರನ್ನ ಭೇಟಿ ಮಾಡೋ ಅಂಥದ್ದು, ಫೋನ್ಗಳಲ್ಲಿ ಮಾತಾಡೋಂಥದ್ದು, ಇವನ್ನೆಲ್ಲನೂ ಕೂಡ ಮಾಡೋ ಅಂತ ಆ ಸಂದರ್ಭದಲ್ಲಿ ಕೂಡ ಆಮೇಲೆ ವಿಶೇಷವಾಗಿ ಆ ವಿದ್ಯಾರ್ಥಿಗಳನ್ನ ನಾವು ಅವ್ರನ್ನ ಭೇಟಿ ಮಾಡಿ ಈಗಾಗಲೇ ಮಾತಾಡಿದ್ವಿ. ಅದಕ್ಕೆ ಪ್ರೋಸೆಸ್ ನಡೀತಾ ಇದೆ. ಹಾಗಾಗಿ ಅಂತ ಒಂದು ಸಂದರ್ಭದಲ್ಲಿ ನನಗೆ ಒಂದು ಅದು ಆತಂಕ ಅನ್ನೋದಕ್ಕಿಂತ ಈಗಾಗಲೇ ಪ್ರಜ್ವಲ್ ರೇವಣ್ಣ ಅವರು ಈಗ ಮೂವತ್ತೊಂದನೇ ತಾರೀಕು ನಾನು ಎಸ್ ಐ ಟಿ ಮುಂದೆ ಹಾಜರಾಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಈಗಾಗಲೇ ಅವರು ಹೇಳ್ತಾ ಇದ್ದಾರೆ, ಅವರು ನಾನು ಏನು ತಪ್ಪು ಮಾಡಿಲ್ಲ ಅನ್ನೋ ತರ ವಿಚಾರ ಮಾತಾಡ್ತಿದ್ದಾರೆ. ಈಗಾಗಲೇ ಅದು ಸ್ಕ್ರಿಪ್ಟ್ ರೆಡಿ ಮಾಡಿದ್ರು ಅಂತ ಕಾಣುತ್ತೆ. ಅದು ಕೋರ್ಟ್ ಅಂತ ಒಂಥರ ವಾದ ವಿವಾದ ಮಧ್ಯೆ ಕಾಣ್ತದೆ ನಮ್ಗೆ ಅನಿಸ್ತಾ ಇದೆ. ಅದು ರೈಟರ್ ಬೇರೆ ವಿಚಾರ. ಅವರು ಎಸ್ ಐ ಟಿ ಮುಂದೆ ಹಾಜರಾಗಲಿ, ಹಾಜರಾಗಿ ಈ ನೆಲದ ಕಾನೂನನ್ನ ಗೌರವಿಸಿ ಅದಂತೆ ನಡ್ಕೊಳ್ಳಿ ಅಂತ ಹೇಳಿ ನಾನು ವಿಶೇಷವಾಗಿ ಈ ರಾಜ್ಯದ ಎಲ್ಲ ದಲಿತರು, ರೈತರು, ಕಾರ್ಮಿಕರು, ಆ ಎಲ್ಲ ಯಾರು ಜನವಾದಿ ಸಂಘಟನೆಗಳು, ಆ ಪ್ರಜಾಪ್ರಭುತ್ವ ಪ್ರೇಮಿಗಳು ಇಂಥ ಒಂದು ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕು ಅಂತ ಹೇಳಿ ಕಳಕಳಿ ಮನವಿಯನ್ನು ಮಾಡ್ತೇನೆ. ಬಹುಶಃ ವಿಶೇಷವಾಗಿ ನಾನು ಗಮನಿಸಿದ್ದೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೊಂದರ ಸಂದರ್ಭದಲ್ಲಿ ನಾವು ಅನಸೂಯಮ್ಮನ ಜಾಥಾ ಮಾಡಿದ ಅವ್ರಿಗೆ ಆಕೆ ಮೇಲೆ ರೇಪ ಸಂದರ್ಭದಲ್ಲಿ, ಆಕೆ ಕುಂಬಾರ ಮಹಿಳೆ, ಆಕೆಯ ರೇಪಾದ ಸಂದರ್ಭದಲ್ಲಿ ನಾವು ಉಣು ಕೋಲಾರದಿಂದ ಹುಣಸಿಕೋಟೆಯಿಂದ ಬೆಂಗಳೂರಿಗೆ ಜಾಥಾ ಮಾಡಿದ ಸಂದರ್ಭ, ಮತ್ತೆ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಆ ಬೆಳಗಾವಿನ ಬೆಂಡಗೇರಿ ಅನ್ನೋ ಊರಿನಲ್ಲಿ ಆ ದಲಿತರಿಗೆ ಯಾವುದೋ ಕಾರಣಕ್ಕಾಗಿ ಮಲ ತಿನ್ನಿಸುವ ಸಂದರ್ಭದಲ್ಲಿ ನಾವು ಜಾಥಾವನ್ನು ಮಾಡಿದ ಸಂದರ್ಭ, ಅಂತ ಒಂದು ಐತಿಹಾಸಿಕ ಕಾರ್ಯಕ್ರಮ ಇಲ್ಲಿ ಈ ನೆಲದಲ್ಲಿ ನಡೀತಾ ಇದೆ. ಹಂಗಾಗಿ ಎಲ್ಲ ಆ ಮನುಷ್ಯತ್ವ ಇರುವಂತವ್ರು, ಇದ್ರ ಯಾರು ಮಹಿಳೆಯರ ಪರವಾಗಿ ಮಾತಾಡುವಂತ ಮತ್ತೆ ಅನ್ಯಾಯವನ್ನ ಪ್ರತಿಭಟನೆ ಮಾಡುವಂತ ಎಲ್ಲ ಸ್ನೇಹಿತರು, ಆಮೇಲೆ ಸಮಾನ ಮನಸ್ಕರರು ಕೂಡ ಇದರಲ್ಲಿ ಭಾಗವಹಿಸಬೇಕು. ಆಮೇಲೆ ವಿಶೇಷವಾಗಿ ಇಲ್ಲಿ ಮೊನ್ನೆ ನಾವು ಇಲ್ಲಿ, ಆ, ಮಹಾರಾಜ ಪಾರ್ಕ್ ಇಂದ ಮೆರವಣಿಗೆ ಇರ್ತದೆ. ಸುಮಾರು ನಾವು ನಾವು ಕೆಲಸ ಮಾಡಿರೋ ಲೆವೆಲ್ ನೋಡಿದ್ರೆ ಎಲ್ಲ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಆ, ಬ- ಸಹಕರಿಸ್ತಾ ಇದ್ದಾರೆ. ಸುಮಾರು ಸುಮಾರು ಮೂವತ್ತು ನಲವತ್ತು ಸಂಘಟನೆಗಳು ಆ, ಎಲ್ಲ ಟಚ್ ಅಲ್ಲಿ ಇದ್ದಾರೆ, ಮಾತಾಡಿದ್ದಾರೆ. ಅವರು ಕೂಡ ಆಯಾ ಜಿಲ್ಲೆಗಳಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಮತ್ತೆ ಅದನ್ನೆಲ್ಲ ಅವರು ಮಾತುಕತೆ ಅವರು ಬ- ನಾವು ಬಹಿರಂಗವಾಗಿ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿ ಅನೇಕ ದೊಡ್ಡ ದೊಡ್ಡ ಜೇಣೂರು.